Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ನಿಮ್ಮ ಮನೆಗಳಲ್ಲಿ ತುಂಬ ಜಿರಳೆಗಳಿದೆಯಾ, ಹಲ್ಲಿಗಳಿದೆಯಾ, ಸೊಳ್ಳೆಗಳಿದೆಯಾ? ಹಾಗಾದರೆ ಮನೇಲೇ ಇರುವಂತಹ ಕೆಲವೊಂದು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಒಂದು ಮನೆ ಮದ್ದನ್ನು ಮಾಡೋಣ. ಮೊದಲಿಗೆ ಒಂದು ವೈಟ್ ಪೇಪರ್ನ ತೊಗೊಂಡಿದ್ದೀನಿ. ನಿಮ್ಮ ಮನೆ ಕುಟಾಣಿ ಇದ್ದರೆ ಚಿಕ್ಕದು ಅದರಲ್ಲೇ ತೊಗೊಳ್ಳಿ. ಒಂದು ನಾಲ್ಕು ವೇಸ್ಟ್ ಆಗಿರುವಂಥ ಟ್ಯಾಬ್ಲೆಟ್ಗಳನ್ನ, ಎಕ್ಸ್ಪೈರ್ಡ್ ಆಗಿರುವಂಥ ಟ್ಯಾಬ್ಲೆಟ್ಗಳನ್ನ ತೊಗೊಂಡಿದ್ದೀನಿ. ಕಾಳು ಮೆಣಸನ್ನು ತೊಗೊಂಡಿದ್ದೀನಿ ಒಂದು ನಾಲ್ಕು, ಒಂದು ನಾಲ್ಕು ನಾನು ಲವಂಗನ ತೊಗೊಂಡಿದ್ದೀನಿ. ಇವೆಲ್ಲನೂ ಕೂಡ ಸಣ್ಣದಾಗಿ ಪೌಡರ್ ಮಾಡ್ಕೋಬೇಕು. ಈ ರೀತಿ ಪೌಡರ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಮಾಡ್ತಾ ಇರಬೇಕಾದ್ರೆ ಇದು ಘಾಟಿದೆ. ಈ ಮೆಣಸು ಮತ್ತು ಲವಂಗ ತುಂಬ ಘಾಟಿರೋದ್ರಿಂದ ಘಾಟು ಅಂದರೆ ಆಗಲ್ಲ ಜಿರಳೆಗಳಿಗೆ, ಹಲ್ಲಿಗಳಿಗೆ, ಪಲ್ಲಿಗಳಿಗೆ. ನೋಡಿ, ಈ ರೀತಿ ಎಲ್ಲ ಮಿಶ್ರಣ ಮಾಡಿಕೊಂಡು ಒಂದು ಬೌಲ್ಗೆ ಹಂಗೆ ಹಾಕ್ಕೊಳ್ಳೋಣ. ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಇದಕ್ಕೆ ಮಿಶ್ರಣ ಮಾಡ್ಕೊಳ್ಳೋಣ. ನಿಮ್ಮ ಮನೆಗಳಲ್ಲಿ ಪಾತ್ರೆ ತೊಳೆಯೋ ಲಿಕ್ವಿಡ್ ಇದ್ದರೆ ಉಪಯೋಗಿಸ್ಕೊಳ್ಳಿ. ಆದರೆ ನಾನಿಲ್ಲಿ ಬಟ್ಟೆ ತೊಳೆಯುವಂಥ ವಾಷಿಂಗ್ ಮಿಷಿನ್ ಲಿಕ್ವಿಡ್ನ ಇದಕ್ಕೆ ಉಪಯೋಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಇದರೊಳಗಡೆ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ಮಿಶ್ರಣ ಮಾಡ್ಕೊಂಡಾದಮೇಲೆ ಇದನ್ನು ಬೇರೆ ಬೌಲ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ಒಂದು ಸ್ಪ್ರೇ ಬಾಟಲ್ಗೆ ಹಾಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೋಡಿ, ಈ ರೀತಿ ಮಿಶ್ರಣ ರೆಡಿಯಾಗುತ್ತೆ. ಇದನ್ನು ಮನೆ ಒರ್ಸೋಕ್ಕೂ ಕೂಡ ನಾವು ಬೆರೆಸ್ಕೋಬೋದು, ಏನೂ ತೊಂದರೆ ಆಗಲ್ಲ. ನಾವು ವಾಷಿಂಗ್ ಮಿಷಿನ್ ಲಿಕ್ವಿಡ್ ಹಾಕಿದ್ದೀವಲ್ಲ, ಅದು ಒಳ್ಳೆ ಒಂಥರ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಆದರೆ ಜಿರಳೆಗಳಿಗೆ, ಹಲ್ಲಿಗಳಿಗೆ, ಇರುವೆಗಳಿಗೆ ಈ ರೀತಿ ಸ್ಮೆಲ್ ಆಗಲ್ಲ. ನೋಡಿ, ಈ ರೀತಿ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಇದನ್ನು ನೈಟು ಆದಷ್ಟು ನೈಟು ಸ್ಪ್ರೇ ಮಾಡಿ. ಇದನ್ನು ಸಿಂಕ್ಗೆ ಜಾಸ್ತಿ ಹಾಕಿ, ಯಾಕಂದರೆ ಸಿಂಕ್ ಒಳಗಡೆ ಜಿರಳೆಗಳು ಮೊಟ್ಟೆಗಳನ್ನ ಮತ್ತು ಮರಿಗಳನ್ನ ಮಾಡೋದು. ಹಾಗಾಗಿ ಇದನ್ನು ನೈಟು ಸ್ಪ್ರೆಡ್ ಮಾಡಿದ್ರೆ ಅದು ನಿಜವಾಗ್ಲೂ ಆ ಜಿರಳೆಗಳು ಹಲ್ಲಿಗಳು ಅಲ್ಲೇ ಸತ್ತೋಗ್ತವೆ. ಈ ರೀತಿ ಈ ರೀತಿ ಮಾಡೋದ್ರಿಂದ ಇದು ಒಳ್ಳೆ ಸ್ಮೆಲ್ ಇರೋದ್ರಿಂದ ನಿಮ್ಮ ಮನೆ ಕಡೆ ಜಿರಳೆಗಳು ಬರೋದೇ ಇಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಈರುಳ್ಳಿನ ತಗೊಳ್ಳಿ. ಈರುಳ್ಳಿ ಸ್ಮೆಲ್ ಕಂಡ್ರಂತೂ ಹಲ್ಲಿಗಳಿಗೂ ಆಗಲ್ಲ, ಜಿರಳೆಗಳಿಗೂ ಆಗಲ್ಲ, ಸೊಳ್ಳೆಗಳಿಗೂ ಆಗಲ್ಲ. ಈ ರೀತಿ ಪ್ರ ಸಮ ಪ್ರಮಾಣದಲ್ಲಿ ಕಟ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಯಾವ ಕೋಲ್ಗೇಟ್ ಇರುತ್ತೆ, ಆ ಕೋಲ್ಗೇಟ್ ಆಗಿರ್ಬೋದು ಅಥವಾ ಟೂತ್ ಪೇಸ್ಟ್ ಯಾವುದಿರ್ಬೋದು ಅದನ್ನು ತಗೊಳ್ಳಿ. ನಾನಿಲ್ಲಿ ದಂತಕಾಂತಿನೇ ನಾವು ಉಪಯೋಗಿಸೋದು, ಅದನ್ನೇ ತೊಗೊಂಡಿದ್ದೀನಿ. ನೀಟಾಗಿ ಅದ್ರ ಮೇಲ್ಗಡೆ ಈ ರೀತಿ ಸ್ಪ್ರೆಡ್ ಮಾಡಿ ಎಲ್ಲ ಕಡೆನೂ ಹರಡ್ಬಿಟ್ಟು ಅದ್ರ ಮೇಲ್ಗಡೆ ನೀವು ಒಂದು ನಾಲ್ಕು ಲವಂಗಗಳನ್ನ ತಗೊಳ್ಳಿ ಮತ್ತು ಕರ್ಪೂರನ ಹಾಕಿ. ಕರ್ಪೂರ ಸ್ಮೆಲ್ಲು ಕೂಡ ಜಿರಳೆಗಳಿಗೆ, ಹಲ್ಲಿಗಳಿಗೆ ಆಗಲ್ಲ, ಸೊಳ್ಳೆಗಳಿಗೂ ಆಗಲ್ಲ, ಲವಂಗ ಸ್ಮೆಲ್ಲು ಕೂಡ ಆಗಲ್ಲ. ಈ ರೀತಿ ಕಸಿ ನೀಟಾಗಿ ಈ ರೀತಿ ಒಂದು ರೆಡಿ ಮಾಡಿಕೊಂಡು ಒಂದು ದೀಪ, ಮಣ್ಣಿನ ದೀಪದ ಮೇಲೆ ಇಟ್ಕೊಂಡು ಹಸೋದ್ರಿಂದ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ಈ ಸ್ಮೆಲ್ಗೆ ಹಲ್ಲಿಗಳು ಜಿರಳೆಗಳು ಬರಲ್ಲ. ನೀವು ಕೂಡ ಮನೇಲಿ ಒಂದ್ಸಲ ಟಿಪ್ಸ್ನ ಫಾಲೋ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್. ಯಾಕಂದರೆ ಈ ಹಲ್ಲಿಗಳು ಜಿರಳೆಗಳಿಂದ ಹಲವಾರು ಕಾಯಿಲೆಗಳು ಉತ್ಪತ್ತಿ ಆಯ್ತವೆ. ಮಕ್ಕಳು, ಚಿಕ್ಕ ಮಕ್ಕಳು ಮನೇಲಿದ್ರಂತೂ ತುಂಬಾ ಅವು ಎಲ್ಲೆಲ್ಲಿ ಬರ್ತವೆ ಅಂತಲೇ ಗೊತ್ತಿಲ್ಲ. ಜಾಸ್ತಿ ನೈಟು ಓಡಾಡೋದು ಜಾಸ್ತಿ ಹಲ್ಲಿಗಳು ಜಿರಳೆಗಳು ದೇವ್ರ ಮನೆ, ಅಡುಗೆ ಮನೆ ಜಾಸ್ತಿ ಓಡಾಡ್ತಾ ಇರ್ತವೆ. ಆದಷ್ಟು ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ನಾವು ಎಷ್ಟೇ ಸ್ವಚ್ಛವಾಗಿದ್ದರೂ ಕೂಡ ಅವು ಬಂದೇ ಬರ್ತವೆ. ಅದಕ್ಕೋಸ್ಕರ ಈ ರೀತಿ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ಯಾವುದೇ ರೀತಿ ಜಿರಳೆಗಳು ಹಲ್ಲಿಗಳು ಬರಲ್ಲ. ನಾನು ಸುಮಾರು ನಾನು ವಿಡಿಯೋ ಮಾಡಿದಾಗಲಿಂದ ಈ ರೀತಿ ಟಿಪ್ಸ್ಗಳನ್ನ ಫಾಲೋ ಮಾಡ್ತಾಯಿದ್ದೀನಿ. ನಮ್ಮನೆ ಜಾಸ್ತಿ ಹಲ್ಲಿಗಳಾಗಲಿ ಜಿರಳೆಗಳಾಗಲಿ ಬರೋದಿಲ್ಲ, ನೋಡೂ ಇಲ್ಲ ನಾನು ಸುಮಾರು ದಿವಸಗಳೇ ಆಯಿತು. ನೀವು ಕೂಡ ಈ ವಿಡಿಯೋಸ್ನ ಫಾಲೋ ಮಾಡಿ, ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ.
ಈ ರೀತಿ ದೀಪ ಹಚ್ಚಿ ಮನೆಗೆಲ್ಲ ಹೊಗೆ ಕೊಡೋದ್ರಿಂದ ಸೊಳ್ಳೆಗಳಾಗಲಿ ಹಲ್ಲಿಗಳಾಗಲಿ ಜಿರಳೆಗಳಾಗಲಿ ಬರಲ್ಲ. ಡೇ ಟೈಮು ಸೊಳ್ಳೆಗಳು ಈ ರೀತಿ ಮೂಲೆಯಲ್ಲಿರುತ್ತೆ, ಈ ರೀತಿ ಹಸಿ ಇಡಿ, ಅವು ಕೂಡ ಬರಲ್ಲ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much.